ಒಬ್ಬ ಹೆಣ್ಣು ಮಗಳಾಗಿ ತಹಸೀಲ್ದಾರ್ ತಾಯಿ ಹೃದಯದ ಹೆಣ್ಣು ಮಗಳಾಗಿ ಇಲ್ಲಿ ಕೆಲಸ ಮಾಡ್ಬೇಕಾಗಿತ್ತು. ರೌಡಿ, ರೌಡಿ ಏನದು? ಮಹಿಳಾ rowdy, lady rowdy, lady rowdy ಯಾಕೆ ಕೆಲಸ ಮಾಡೋದು? ಹಳ್ಳಿಯವ್ರನ್ನ ನ್ಯಾಯ ಕೇಳ್ಕೊಂಡು ಆಗಿರೋಂತ ನಷ್ಟಕ್ಕೆ ಅನ್ಯಾಯಕ್ಕೆ ಪರಿಹಾರ ಕೇಳ್ಕೊಂಡು ಬಂದಂತ ಜನರನ್ನ 4-5 ಗಂಟೆ ಹೆಂಗ್ಸು ಈ ರೌಡಿ ರೌಡಿ ತಹಸೀಲ್ದಾರರು ಕುಣಿಗಲ್ಲಲ್ಲಿ ಶಾಸಕರು ನೀವು ರೌಡಿ ರೌಡಿ ತಹಸೀಲ್ದಾರನ್ನ ಸಾಕೊಂಡಿದ್ದೀರಿ. ಲೇಡಿ ರೌಡಿ ಅಮ್ಮ, ಸಿಂಗಮಲ್ಲ ಇದು, ಲೇಡಿ ರೌಡಿ. ಈ ಲೇಡಿ ರೌಡಿನ ಇಟ್ಕೊಂಡು ನೀವು ಬಡಪಾಯಿ ಜನರನ್ನ ಎದುರಿಸ್ಕೊಂಡು ಶೋಷಣೆ ಮಾಡ್ಕೊಂಡು ದೌರ್ಜನ್ಯ ಮಾಡೋದಕ್ಕೆ ಈ ಲೇಡಿ ತಹಸೀಲ್ದಾರ್ನ ಇಟ್ಕೊಂಡಿದ್ದೀರಾ? ಆ ಅಮ್ಮ ಇವ್ರ ಮೇಲೆ ದೌರ್ಜನ್ಯ ಮಾಡಿ ದಬ್ಬಾಳಿಕೆ ಮಾಡಿ ಸ್ಟೇಷನ್ ಹೋಗಿ ಕುಣಿಸಿದ್ದಾರೆ. ಪೊಲೀಸರು ಇಲ್ಲ ಪರವಾಗಿಲ್ಲ ನಾವು ಮಾತಾಡ್ತೀವಿ ಅಂತ ಹೇಳಿ ಪೊಲೀಸರು ಪಾಪ ಅವ್ರನ್ನ ಅವ್ರ ಮೇಲೆ ಆ ಸುಳ್ಳು ಕೇಸನ್ನ ದಾಖಲೆ ಮಾಡ್ದಲೇ ಬಿಟ್ಟು ಕಳ್ಸಿದ್ದಾರೆ. ಏನೇ ಎಂಬುದು ದಬ್ಬಾಳಿಕೆ ದೌರ್ಜನ್ಯ? ಹೆಂಗೆ ಬಡವರು ನ್ಯಾಯ ಪಡ್ಕೊಳ್ಳೋದು? ಹೆಂಗೆ ಜನಸಾಮಾನ್ಯರು ಆಗಿರುವಂತ ನಷ್ಟ ಅನ್ಯಾಯಕ್ಕೆ ಯಾರನ್ನ ಕೇಳ್ಬೇಕು? ಅಧಿಕಾರಿಗಳು ಬಂದಿದ್ದಾರೆ, ಮನ ಮರ್ಯಾದಿಲ್ವಾ ಯಮ್ಮನ್ಗಿರ್ಬೇಕಿಲ್ಲಿ ಅಂತ. ನಾವು ಪೊಲೀಸ್ ಕೊಟ್ಟಿದ್ದೇನ್ರಿ ಇವತ್ತು ಮಾಡ್ತೀವಿ ಅಂತ?
ಹೌದು, ಕೊಟ್ಟಿದ್ದೀವಿ.
ಪೊಲೀಸ್ ಕೊಟ್ಟಿದ್ದಾರೆ. ಪೊಲೀಸ್ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹೇಳ್ತಾರೆ, ಇವ್ರು ಬರ್ತಾರೆ ಇಲ್ಲಿ ಧರಣಿ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ, ನಿಮ್ದು ಹೊಣೆಗಾರಿಕೆ ಇದೆ, ನೀವು ಒಂದು ಆನ್ಸರ್ ಮಾಡ್ಬೇಕು ಅಂತ ಹೇಳಿ ಪೊಲೀಸ್ ಹೇಳಿಲ್ಲ ನಿಮ್ಗೆ?
ಇವ್ರಿಗೂ ಲೆಟರ್ ಕೊಟ್ಟ ತಗೊಂಡಿಲ್ಲ.
ದುರಾಂಕಾರ ಯಾಕೆ ತಗೋತಾರೆ? ಬರ್ತೀನಿ ನೋಡ್ತೀನಿ ನಾನು ಮುಂದೆ ದುರಾಂಕಾರ ನೋಡ್ತೀನಿ, ಎಷ್ಟು ದುರಾಂಕಾರ ಎಮ್ಮನ್ಗಿದೆ, ದರ್ಪ ಇದೆ, ದಮ್ಮಿದೆ ಅಂತ ಹೇಳಿ ನಾವು ನೋಡ್ತೀವಿ. ಪುಟ್ಗೋಸಿ ಕೇಸ್ಗಳು ನಿಮ್ಮದು, ನಿಮ್ಮ ಯೋಗ್ಯತೆಗೆ. ಆದ್ರೆ ನಿಮ್ ಮಾನ ಮರ್ಯಾದಿನ ರೋಡಲ್ಲಿ ಕಲಿತೀವಿ ನಾವು. ಥು! ಅಷ್ಟೆಲ್ಲ ಓದ್ಕೊಂಡ್ ಬರ್ತೀರಿ, ಇತಿಹಾಸ, ಚರಿತ್ರೆ, ಸ್ವಾತಂತ್ರ್ಯ ಸಂಗ್ರಾಮ, ಆಡಳಿತ, ಸಂವಿಧಾನ, ರಾಜಕೀಯ ಇವೆಲ್ಲವನ್ನ ಓದಿ ಗುಡ್ಡ ಹಾಕೊಂಡು ಓದ್ಕೊಂಡು ಬಂದು ಇಲ್ಲಿ ದರ್ಪ ಮಾಡೋದಕ್ಕ ಏನಿಲ್ಲಿ? ಇದ್ಯಾವೊಂದು ಸಾಮಂತ ರಾಜಂದು ಅರಮನೆನಾ ಇದು? ಅರಮನೆ ಏನ್ರಿ ಇದು? ತಾಲೂಕು ಕಚೇರಿ ನಿಮ್ಮ ಅಪ್ಪಂದು, ನಿಮ್ ತಾತಂದು, ನಿಮ್ ಪೂರ್ವಜರದು, ರಾಜರ ಮನೆ ತರದು ಅರಮನೆ ಅಂತ ಅನ್ಕೊಂಡಿದ್ದೀರಾ? ಪಾಪಿಗಳ ಕೆಲಸ ಮಾಡಕ್ ಬಂದು ಇಲ್ಲಿ ಜನರಿಗೆ ಕೆಲಸ ಮಾಡೋದನ್ನ ಕಂಡಿದ್ದೀನಿ. ಏನ್ ನಿಮ್ದು ದೌರ್ಜನ್ಯ? ನಾವು ಪರವಾಗಿಲ್ಲ, ಒಂದೂರಿನಲ್ಲಿ ಸಾಕು, ಏನೋ ಮಾಡ್ಕೊಂಡು ಹೋಗ್ತಾರೆ, ನಡ್ಕೊಂಡು ಹೋಗ್ತಾರೆ, ಯಾವ್ದು ದೂರ ಇಲ್ಲ ಇನ್ನೊಂದಿಲ್ಲ ಅಂತ ಹೇಳಿ ನಾವು ಸುಮ್ಮನೆ ಇದ್ರೆ ನೀನ್ ದುರಾಂಕಾರ ತೋರಿಸ್ತೀಯ. ನೀನೊಬ್ಬ ತಹಸೀಲ್ದಾರ್ ಆಗಿ ಇಟ್ಕೊಂಡು ನಾಚಿಕೆ ಆಗಲ್ಲ ನಿಂಗೆ ಹೆಣ್ಣೆಂಗ್ಸ್ಗೆ ಒಬ್ಳಿಗೆ ಈ ತರ ಮಾಡೋದಕ್ಕೆ, ಈ ತರ ಅನ್ಯಾಯ ಮಾಡೋದಕ್ಕೆ? ಇವ್ರು ನ್ಯಾಯ ಕೇಳ್ಕೊಂಡು ಬರ್ತಿದ್ದಾರೆ. ಎಷ್ಟು ದಿವಸ ಇವ್ರು ಹೇಳ್ತಾರೆ, ಈಗ ಇವ್ರ ಅಧಿಕಾರಿ ಹೇಳ್ತಾ ಇದ್ರು, ಯಾರು ಹೇಮಾವತಿ ನೀರವರು, ನಮ್ಮನ್ನ ಬಿಟ್ಬಿಡಿ, ನಾನು ಹಿಂಗ್ ಹೋಗಿ ಜಿ ಅಂತ ಹೋಗಿ ಜಿ ಅಂತ ಬಂದ್ಬಿಡ್ತೀನಿ, ತಹಸೀಲ್ದಾರ್ ಬರ್ತಾರೆ ಮಾತಾಡೋಣ ಅಂತ. ಈ ತಹಸೀಲ್ದಾರ್ ಇವತ್ತು ಕದ್ದು ಓಡೋಗಿರೋದು, ಕದ್ದಿ ಓಡೋಗಿರೋದು. ನಾವು ಬರ್ತೀವಿ ಅಂತ ಹೆಂಗ್ಸು ನಿನ್ನೆ ಇವರು ನ್ಯಾಯ ಕೇಳಕ್ ಬಂದ್ರೆ ಪರಿಹಾರ ಯಾವಾಗ ಕೊಡ್ತೀರಿ ಅಂತ ಕೇಳಿದ್ರೆ ಪರಿಹಾರ ನಾವು ಕೊಡಕ್ ಬರಲ್ಲ, ನಮ್ಮ ವ್ಯಾಪ್ತಿಗೆ ಪರಿಹಾರ ಬರಲ್ಲ. ಕಂದಾಯದ ಭೂಮಿನಲ್ಲಿ ಏನೇ ಆದ್ರೂ ನಮಗೂ ಕಂದಾಯ ಭೂಮಿಗೂ ಸಂಬಂಧನೇ ಇಲ್ಲ ಅಂತ ಅಮ್ಮ ನನ್ನ ಹತ್ರ ಹೇಳ್ತಾರೆ, ನನಗೆ ಹೇಳ್ತಾರೆ ಫೋನಲ್ಲಿ. ಆದ್ರೆ ಅವ್ರಿಗೆ ನ್ಯಾಯ ಬೇಕು. ನೀವು ಏನ್ ಹೇಳ್ತಾ ಇದ್ರ ಅದನ್ನ ಬರೆದು ಕೊಡಿ, ಬರೆದ್ಬಿಟ್ಟು ನಮ್ಗೆ ಕೊಡಿ ಅಂತ ಹೇಳಿ ಅವ್ರು ಕೇಳ್ತಾ ಇದ್ದಾರೆ. ಕೇಳೋದಕ್ಕೆ ಬಂದಿದ್ದಾರೆ ಮೊನ್ನೆ. ಏನ್ ಮಾಡ್ಬೇಕು ಅವರು ತಹಸೀಲ್ದಾರರು? ಕೆ ಸರ್ಕಾರ ನಾವು ಕೇಳ್ತಾ ಇದ್ರು, ಕೊಡಪ್ಪ ಬೇ ಕೊಡಯ ನೀನು ಬರ್ದಿ ನಮಗೆ ಕೊಡಯ ಅಂತಾನು ಕೇಳಿರ್ಬೋದು. ಕೊಡಪ್ಪ, ಎಷ್ಟು ದಿವಸ ಬಂದು ಅಲಿಬೇಕು ನಿನ್ ಕೇಸ್ ಹತ್ರ? ನಾವು ನಮ್ ತೆರಿಗೆ ಹಣದಲ್ಲಿರೋ ಅಂತ ಕೂಲಿ ಕಾರ್ಮಿಕರು, ನೀವು ನಮ್ಮನ್ನ ಅಲಿಸ್ತೀರಾ ಅಂತ ಹೇಳಿ ಕೇಳಿದಾರೆ ಅವ್ರು. ಕೇಳಿರ್ಬೋದು, ನಂಗೆ ಗೊತ್ತಿಲ್ಲ. ಏನೋ ಕೇಳ್ಬಿಟ್ರು ಬಂದಿವ್ರು, ದರ್ಪ ಮಾಡ್ಬಿಟ್ರು, ದೌರ್ಜನ್ಯ ಮಾಡ್ಬಿಟ್ರು, ನಮ್ಗೆ ಕರ್ತವ್ಯಕ್ಕೆ ಅಡಚಣೆ ಮಾಡ್ಬಿಟ್ರು ಅಂತ ಹೇಳಿ ಕಾಲ್ the police ಅಂತೆ. ಅದೇನೋ ಎಮ್ಮನ್ ಡೈಲಾಗು ಈ ರಶ್ಮಿದು, "Call the police, call the police" ಅಂತೆ. ನಾಚಿಕೆ ಆಗ್ಬೇಕು ನೀವು ಒಬ್ರು ಮ್ಯಾಜಿಸ್ಟ್ರೇಟ್ರು "Call the police, call the police" ಅಂತ ಅಂದ್ರೆ. ಎಲ್ಲಾದ್ರೂ ಇದ್ ಮಾಡಕ್ ಹೋಗ್ಬೇಕು ನೀವು ಅಷ್ಟೇ. ಅವ್ರಿಗೆ ಕಾಲ್ the police ಅಂತ ಹೇಳಿ ಪೊಲೀಸರನ್ನ ಕರ್ಸಿ ಪಾಪ ಇವ್ರನ್ನ, ಅಮಾಯಕರನ್ನ, ಹಳ್ಳಿಯವ್ರನ್ನ, ನ್ಯಾಯ ಕೇಳ್ಕೊಂಡವ್ರು ಆಗಿರೋಂತ ನಷ್ಟಕ್ಕೆ ಅನ್ಯಾಯಕ್ಕೆ ಪರಿಹಾರ ಕೇಳ್ಕೊಂಡು ಬಂದಂತ ಜನರನ್ನ 4-5 ಗಂಟೆ ಹೆಂಗ್ಸು ಈ ರೌಡಿ ರೌಡಿ ತಹಸೀಲ್ದಾರರು, ಕುಣಿಗಲ್ಲಲ್ಲಿ ಶಾಸಕರು ನೀವು ರೌಡಿ ರೌಡಿ ತಹಸೀಲ್ದಾರನ ಸಾಕೊಂಡಿದ್ದೀರಿ. ಲೇಡಿ ರೌಡಿ ಅಮ್ಮ, ಸಿಂಗಮಲ್ಲ ಇದು, ಲೇಡಿ ರೌಡಿ. ಈ ಲೇಡಿ ರೌಡಿನ ಇಟ್ಕೊಂಡು ನೀವು ಬಡಪಾಯಿ ಜನರನ್ನ ಎದುರಿಸ್ಕೊಂಡು ಶೋಷಣೆ ಮಾಡ್ಕೊಂಡು ದೌರ್ಜನ್ಯ ಮಾಡೋದಕ್ಕೆ ಈ ಲೇಡಿ ತಹಸೀಲ್ದಾರ್ನ ಇಟ್ಕೊಂಡಿದ್ದೀರಾ? ಬರಲೇಬೇಕು, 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 ಬರಲೇಬೇಕು.